ಬಹುತೇಕ ಈ ರಾಜ್ಯ ಸರ್ಕಾರ ಕೋಮಾದಲ್ಲಿ ಅದೋ ಅಥವಾ ಇದಕ್ಕೆ ರಾಜಕೀಯ ಸತ್ಯದ ತಿಳಿದಿಲ್ಲ ಈ ಪಕ್ಷ. ಯಾಕಂದ್ರೆ ಸುಮಾರು ಇವತ್ತು ಹತ್ತು ದಿವಸ ನಿರಂತರವಾಗಿ ರಾಜ್ಯದಲ್ಲಿ ಒಂದು ಹಾಹಾಕಾರ ಇದ್ದದ ಕಬ್ಬಿನ ಒಂದು ದರ ಸಲುವಾಗಿ. ಯಾಕೆ ಮುಖ್ಯಮಂತ್ರಿಯವರು ಮೌನ ವಹಿಸ್ಯಾರೋ ಗೊತ್ತಿಲ್ಲ. ಮತ್ತೆ ಮರುದಿವಸನೇ ಎಚ್ಚೆತ್ತುಕೋಬೇಕು ಇವ್ರಿಗೆ. ಹದಿನೈದು ದಿವಸ ನಿನ್ನೆ ಹೇಳ್ತಾರ, ಇಲ್ಲ ನಾವು ರಾಜ್ಯದ ಎಲ್ಲ ರೈತ ಮುಖಂಡರು ಕರ್ಕೊಂಡು ನಾವು ಸಭೆ ಮಾಡ್ತೇವೆ, ಎಲ್ಲ ಸಕ್ಕರೆ ಕಾರ್ಖಾನೆ ಮುಖ್ಯಸ್ಥರು ಕರ್ಕೊಂಡು ಸಭೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೇವೆ, ಎರಡು ದಿವಸ ನಮಗೆ ಗಡುವು ಕೊಡೋದು ನಿನ್ನೆ ಹೇಳಿದ್ರು. ಎರಡು ದಿವಸ ಯಾಕೆ, ಏನ್ ಅವಶ್ಯಕತೆ ಎರಡು ದಿನ ಗಡುವು ಕೊಡಾಕ? ಕೇಂದ್ರ ಸರ್ಕಾರ ಕಡೆ ಬಟ್ ಮಾಡಿ ತೋರಿಸುದು ನೀವು ಬಿಡ್ರಿ. ಇವತ್ತ ರೈತ ಕುಲ ಈ ದೇಶಕ್ಕೆ ಅನ್ನ ಹಾಕ್ತದ, ಮತ್ತ ಅವರೇ ಸತ್ತೋದ್ರೆ ನೀವ್ ಹೆಂಗ್ ಬದುಕ್ತೀರಿ? ಅಳಿತ ಮಾಡೋದು ಹೆಂಗ ನೀವು? ನೀವು ಕೇಂದ್ರ ಸರ್ಕಾರಕ್ಕೆ ಬೈಬೇಕಾದ್ರ ಮೊದಲು ನೀವು ಐನೂರು ರೂಪಾಯಿ ಏನಾದ್ರ ನೀವು ಪ್ರೋತ್ಸಾಹಧನ ಘೋಷಣೆ ಮಾಡ್ರಪ್ಪ, ತಾಕತ್ತಿದ್ರ. ರೈತ ಬೇಕು ಅಂದ್ರೆ ನೀವು ರೈತರ ಸೇಳೆ ಅಧಿಕಾರ ತಗೋತೀರಿ. ಅಧಿಕಾರ ಇದ್ದಾಗ ರೈತರು ಕಣ್ಮರೆ ಆಗ್ತದ. ಅಧಿಕಾರ ಹೋಯ್ತಂದ ಅವತ್ತು ಹಳ್ಳಿಗಳಿಗೆ ಹೋಗಿ ಮತ್ತೆ ರೈತರು ಎಲ್ಲಾದ್ರೂ ಹುಡ್ಕಾಡಕ್ ಚಾಲು ಮಾಡ್ತಾರ. ಅವಾಗ ಪಾದ ಹಿಡ್ಕೋತೀರಿ, ರೈತರು ನೀವು ದೊಡ್ಡವರಪ್ಪ, ನೀವು ಓಟ್ ಹಾಕ್ರಿ, ಯಾರು ಕಳಿಸ್ರಿ, ನಿಮ್ಗೆ ರೈತರಿಗೆ ಒಳ್ಳೆ ಕೆಲಸ ಮಾಡ್ತೀರಿ ಅಂತ ಹೇಳಿ ಅಧಿಕಾರ ತಗೊಂಡ ನಂತರ ಇವತ್ತು ಬೆನ್ನಿಚಿ ಹಾಕೋಕಂತ ಕೆಲಸ ಮಾಡಿ ಇವತ್ತು ಸಕ್ಕರೆ ಲಾಭಿಗೆ ಮಾಡೋದು ಸರ್ಕಾರ. ಇವತ್ತು ಬಹುತೇಕ ಏನಾಗ್ಯದ ಅಂದ್ರ ಈ ದೇಶದಲ್ಲಿ ನಾವು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಜನಪ್ರತಿನಿಧಿಗಳು ಇವತ್ತು ಹೆಚ್ಚಾನೆಚ್ಚ ಫ್ಯಾಕ್ಟರಿಗಳು ಅದಾವ. ಅದಕ್ಕೆ ಈ ವ್ಯವಸ್ಥೆ ದಾರಿ ತಪ್ಪಲಾಗತ್ತದ. ಇವತ್ತು ನಮ್ಮ ರೈತರು ಎಚ್ಚೆತ್ತುಕೊಂಡಾರ. ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಆದಂತ ರೈತ ಕ್ರಾಂತಿ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ರಾಜ್ಯದಲ್ಲಿ ನಡೀತಾ ಇದೆ. ನಿಜವಾಗಿ ರೈತ ಸರ್ಕಾರ ಇದು ನಾಚಿಕೆ ಪಡಬೇಕು. ಯಾವಾಗ ರೈತ ತನ್ನ ಬೇಕು ಬೇಡಗಳ ಸಲುವಾಗಿ ಇವತ್ತು ಬೀದಿ ಬದಿಯಲ್ಲಿ ಹೋರಾಟ ಮಾಡ್ತಾರ, ಇದು ನಮ್ಮ ಸರ್ಕಾರಕ್ಕೆ ಕೀರ್ತಿ ತರಕತ್ತದಲ್ಲ, ಇದನ್ನು ಕೂಡ ನಿಲ್ಲಿಸಬೇಕು, ಅವರ ಸಮಸ್ಯೆಗಳನ್ನ ಬಗೆಹರಿಸಬೇಕಂತದ್ದು ರಾಜ್ಯ ಸರ್ಕಾರದ ಒಂದು ಕರ್ತವ್ಯ ಇದೆ. ಆದ್ರೆ ಹತ್ತು ದಿವಸ ಇವತ್ತು ನಾವು ರೈತ ಮೇಲಿಗೆ ತಗೊಂಡು ಶಂಕ ಹೊಡಿತೇವು. ನಾಡಿನ ಪ್ರತಿಷ್ಠಿತ ಇವತ್ತು ಮಠಾಧೀಶರು ಅವರು ಕೂಡ ಬಂದಾರ. ಯಾಕಂದ್ರೆ ರೈತರೇ ಈ ದೇಶದ ಬೆನ್ನೆಲುಬು. ಹೇಳೋದು ರೈತ ಒಕ್ಕಲಿಗ ಒಕ್ಕಲಿರೆ ಬಿಕ್ಕುವುದು ಜಗವೆಲ್ಲ. ಆ ಇವತ್ತು ರೈತನೇ ಬಿಕ್ಕಲಾಕತ್ತಾರ, ಹಂಗ ಮಾಡಿವ್ರ ಸರ್ಕಾರ ಇವತ್ತು. ಯಾಕಿದು ರೈತ ದೊಡ್ಡವ ಈ ಜಗತ್ತಿನಲ್ಲಿ? ಒಂದು ವೇಳೆ ರೈತ ಮನಸ್ಸು ಮಾಡಿ ಏನಿಲ್ಲಪ್ಪ, ನಮ್ಗೆ ಎಷ್ಟೆಲ್ಲ ಬೆಳೆದ್ರು ಕೂಡ ಇವತ್ತು ನಮ್ಗೆ ಸಾಲ ಆಗ್ತಾ ಇದೆ, ನಮ್ಮ ಸಾಕಪ್ಪ ಎನ್ನ ಕೃಷಿ ಎತ್ತಿಕೊಂಡು ಕೃಷಿಯಿಂದ ವಿಮುಕ್ತರಾಗಿ ನಮ್ಮ ಕುಟುಂಬಕ್ಕೆ ಎಷ್ಟು ಬೇಕು ಅಷ್ಟೇ ಬೆಳೆದು ಒಂದು ಕಾಲ ಇವತ್ತು ಮಾರುಕಟ್ಟೆ ಕೊಡದೇ ಇದ್ರ ನೀವೇನು ವಿಧಾನಸಭಾ ಪಾರ್ಲಿಮೆಂಟ್ ಕುತ್ಕೊಂಡಿಲ್ಲ, ಏನು ಮಣ್ಣು ತಿಂತೀರೋ ಅಥವಾ ನೀವು ಗಳಿಸಿರ್ತಕ್ಕಂಥ ಹಣ ಬಾಯಿಲಿಟ್ಕೊಂಡು ಕಟ್ಟಿತೀರೋ, ಅದನ್ನ ಅರ್ಥ ಮಾಡ್ಕೋಬೇಕು ನೀವು. ಇವತ್ತು ಏನ್ ಇವತ್ತೇನು ಹತ್ತು ಸಾವಿರ ಕೇಳ್ತಾರ, ಮೂರ್ ಸಾವಿರದ ಐನೂರು ರೂಪಾಯಿ ಎಚ್ ಎನ್ ಟಿ ಹೊರತುಪಡಿಸಿ ನಮ್ಮ ಬೆಂಬಲ ಬೆಲೆ ಕೊಡ್ರತಿಕೊಂಡು ಹೇಳಕತ್ತಾರ. ಅದು ಏನ್ ದೊಡ್ಡ ಕೆಲಸ ಅದು? ಏನ್ ಪಿ ಎಚ್ ಡಿ ಪಾಸ್ ಆಗ್ಬೇಕ ಇದಕ್ಕ? ಇವತ್ತು ನಿನ್ನೆ ಅಜಿತ್ ಹನುಮಂತನವರು ಸುವರ್ಣ ಟಿವಿ ವರದಿಗಾರರು ಬಹಳ ಚೆನ್ನಾಗಿ ಅದ್ರ ಬಗ್ಗೆ ವಿವರಣೆ ಮಾಡಿದ್ದಾರೆ. ಒಂದು ಸಲ ರೈತ ಕಬ್ಬು ಕೊಟ್ಟ ಫ್ಯಾಕ್ಟ್ರಿಗೆ ಅಂತಂದ್ರೆ ಮುಗಿದೋಯ್ತು. ಅದರಿಂದ ಸಕ್ಕರೆ ಕಾರ್ಖಾನೆಯವರು ಮೊಲಾಸಿಸ್ ತಯಾರಾಗ್ತದೆ, ಸ್ಪಿರಿಟ್ ತಯಾರಾಗ್ತದೆ, ವಿದ್ಯುತ್ ತಯಾರಾಗ್ತದೆ, ಸುಮಾರು ಹತ್ತರಿಂದ ಹನ್ನೆರಡು ಉಪ ಉತ್ಪನ್ನಗಳು ತಯಾರಾಗ್ತಾವು. ಹದಿನಾಲ್ಕು ಲಕ್ಷ ಸಾರಿ ಹದಿನಾರು ಹದಿನಾಲ್ಕು ಲಕ್ಷದ ಮೇಲೆ ಎರಡ್ನೂರ ಹತ್ತು ರೂಪಾಯಿ ಅದು ಉತ್ಪನ್ನ ಆಗ್ತದೆ. ಅದರಿಂದ ಅದರಲ್ಲಿ ಕೇವಲ ನಮ್ಮ ಮೂರುವರೆ ಸಾವಿರ ರೂಪಾಯಿ ಕೊಡಕ್ಕೆ ಏನ್ರಿ ನಿಮ್ಗೆ ದಾಡಿ ಆಗ್ಯದ ಅಂದ್ರೆ ರೈತರು ಒಟ್ಟು ಉದ್ಧಾರ ಆಗಬಾರ್ದು, ಸುಳ್ಳು ಹೇಳೋದು. ನಮ್ಮ ಸಕ್ಕರೆ ಕಾರ್ಖಾನೆಗಳೇ ಲಾಸ್ ಅಲ್ಲಿ ನಡೀಕತ್ತಾವ ತಿಳ್ಕೊಂಡು ಲಾಸ್ ನಡೆದ್ರೆ ಫ್ಯಾಕ್ಟ್ರಿ ಬೀಗ ಹಾಕ್ರಿ, ಯಾಕೆ ನಿಲ್ಲಿಸ್ತೀರಿ ನೀವು? ಮತ್ತೆ ಸರ್ಕಾರ ಪತ್ರ ಬರ್ತೀರಿ, ಮತ್ತೊಂದು ಫ್ಯಾಕ್ಟ್ರಿ ನಮ್ಗೆ ಅನುಮತಿ ಕೊಡ್ರತ್ತೇಳಿ. ಮತ್ತೆ ನಿಮ್ಮ ಲಾಸ್ ಇದ್ರೆ ನೀವ್ಯಾಕೆ ನಿಲ್ಲಿಸ್ತೀರಿ? ಯಾರೇ ಒಂದು ಉದ್ಯೋಗ ಮಾಡ್ಬೇಕಾದ್ರೆ ಅವ್ರ ಬಿಸ್ನೆಸ್ ಲಾಸ್ ಬಂದ್ರೆ ತಕ್ಷಣವಾಗಿ ಕೀಲಿ ಹಾಕೊಂಡು ಹೋಗ್ತಾರೆ, ಬೇರೆ ಉದ್ಯೋಗ ಮಾಡ್ತಾರ. ಮತ್ತೆ ಇವ್ರು ಲಾಸ್ ಇಟ್ಕೊಂಡಿಸಿಂದ ನೀವು ಉದ್ದೇಶ ಉದ್ದೇಶ ಏನು ರೈತರಿಗೆ ಇವತ್ತು ಅನ್ಯಾಯ ಮಾಡಕತ್ತೀರ, ಅದನ್ನ ದಯಮಾಡಿ ಇವತ್ತು ಸಕ್ಕರೆ ಕಾರ್ಖಾನೆಗಳು ಮಾಡಬೇಡ್ರಿ. ಇವತ್ತು ಎಲ್ಲ ಕಡೆ ಇವತ್ತು ದೊಡ್ಡ ಭುಗಿಲತ್ತದ ರೈತರ ಹೋರಾಟ. ಇವತ್ತು ನಿನ್ನೆ ನೋಡಿ, ಇವತ್ತು ನಾವಲ್ಲಿ ಮುದ್ದೇಬಿಹಾಳ ತಾಲೂಕಿನ ಯರಗಲ್ ಸಕ್ಕರೆ ಕಾರ್ಖಾನೆ ಬಾಲಾಜಿ ಅವ ರೈತರಿಗೆ ಬೆದರಿಕೆ ಹಾಕ್ಯಾರ. ಅಲ್ಲಿ ಅಲ್ಲಿ ಕುಡಿಸಿ ಅವ್ರ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಕ್ಕಂತ ಪುಂಡ್ರನ್ನ ಬಿಟ್ಟು ಅಲ್ಲಿ ಪೊಲೀಸ್ ಇಲಾಖೆಯ ವತಿಯಿಂದ ಅತಿ ಸಲ ಹೆದರಸಾಕದ್ರು. ನಿನ್ನೆ ಡಿ ಎಸ್ ಪಿ ಹೇಳಿದೆ, ನೀವೇನಾದ್ರೂ ಹುಷಾರ, ಏನಾದ್ರೂ ರೈತರಿಗೆ ನೀವು ಹೆದರಿಕೆ ಹಾಕಿ ನೀವು ಗಲಾಟೆ ಮಾಡಿಸುವಂತ ವ್ಯವಸ್ಥೆ ಮಾಡಿದ್ರ ಇದನ್ನ ಬಿಡ್ತೇವೆ, ನಿಮ್ಮ ವಿರುದ್ಧ ಚಳವಳಿ ಮಾಡ್ತೇವೆ ನೋಡಿ, ಇಡೀ ಪೊಲೀಸ್ ಇಲಾಖೆ ವಿರುದ್ಧ ಚಳವಳಿ. ನೀವು ಸಕ್ಕರೆ ಕಾರ್ಖಾನೆಗೆ ಅಂತವ್ರಿಗೆ ಲಪುಟ್ರಿಗೆ ಕಳ್ಳರಿಗೆ ಸಪೋರ್ಟ್ ಕೊಡಬೇಡ್ರಿ. ಈ ದೇಶಕ್ಕೆ ಅನ್ನ ಹಾಕುವಂತ ರೈತರ ರೈತರ ಬಗ್ಗೆ ನೀವು ಸಪೋರ್ಟ್ ಕೊಡ್ರೆ ತಿಳಿದೇವು ನಾವು, ಇಲ್ಲಾಂದ್ರೆ ಕಾಕಿ ಬಿಚ್ಚಿ ಹೋಗ್ರೆ ತಿಳಿದೇವು. ಯಾಕೆ ರೈತರಿದ್ದರೆ ನೀವು ನೀವು ರೈತರ ಮಕ್ಕಳನ್ನೇ ಸೋಮನ ಬದುಕಲಾಕ ರೊಕ್ಕಕ್ಕಾಗಿ ನಿಮ್ಮ ನೌಕರಿ ಕೊಟ್ಟಾರ. ನೀವು ನೀವೇನು ನೌಕರಿ ಮುಗಿದ ನಂತರ ಮತ್ತೆ ನೀವು ಜಮೀನು ಕಡೆನೆ ಮಕ್ಕ ಮಾಡಬೇಕು. ಅದಕ್ಕೆ ರೈತ ಬಹಳ ದೊಡ್ಡವನ. ಅದಕ್ಕೆ ಬಸವಣ್ಣವ್ರ ಕಡೆ ಹೇಳಿದ್ರು, ಕೃಷಿ ಕೃತ್ಯ ಕಾಯಕದಿಂದ ಆದಡೇನು ತನುವ ಬಳಲಿಸಿ ಮನವ ಬಳಲಿಸಿ ತಂದು ದಾಸೋಹ ಮಾಡುವ ಪರಮ ಸದ್ಭಕ್ತನ ಪಾದವ ತೋರನಿಗೆ ಅದೆಂತೆಂದರೆ ಆತನ ಮನುಶುದ್ಧ, ಆತನ ತನುಶುದ್ಧ, ಆತನ ನಡೆ ಶುದ್ಧ, ನುಡಿಯಲ್ಲ ಪಾವನು ಆತಂಗೆ ಉಪದೇಶವು ಮಾಡಿದಂತಾನೆ ಪರಮ ಸದ್ಗುರು ಅಂತಕ್ಕಂಥ ಮಾತನ್ನ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣವರು ಹೇಳಿದ್ದಾರೆ. ಈ ಜಗತ್ತಿಗೆ ಅನ್ನ ಬೆಳೆದು ಕೊಡ್ತಕ್ಕಂಥ ಅನ್ನದಾತನ ಪಾದಗಳು ಪವಿತ್ರದವು, ಅವನ ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡಕ್ ಹೇಳಿದ್ದಾರೆ. ಆದ್ರೆ ಏನಾಗಿದೆ ಇವತ್ತು ಮೂಲೆ ಮೂಲೆಯಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೋತಾರೆ ಇವತ್ತು ಸಾಲಕ್ಕಾಗಿ. ಯಾಕ್ರಿ ಸಾಲ ಆಯ್ತು? ಎಷ್ಟ್ ತನ್ನ ಕುಟುಂಬ ಸಲುವಾಗಿ ಸಾಲ ಮಾಡ್ಕೊಂಡಿದಾರ, ಇಡೀ ದೇಶದ ಜನತೆಗೆ ಬದುಕಲಿಕ್ಕೆ ಇವತ್ತು ಸಾಲ ಮಾಡಿ ಕೃಷಿ ಮಾಡಿದ್ದಾರೆ. ಇವತ್ತು ನಮ್ಮ ಪ್ರಕೃತಿ ಕೂಡ ಇವತ್ತ ವಿರುದ್ಧ ಹೊಂಟಿದೆ. ಒಂದೊಂದು ವರ್ಷ ಅತಿಯಾದ ಮಳೆಯಾಗಿ ಬೆಳೆ ಹಾಳಾಗ್ತದೆ, ಒಂದೊಂದು ಬಾರಿ ಮಳೆನೇ ಬರೋದಿಲ್ಲ. ಬಟ್ ಎರಡು ರೀತಿಯಿಂದ ರೈತರಿಗೆ ಇವತ್ತು ಪೆಟ್ಟಾಗ್ತಾ ಇದೆ. ಮತ್ತು ಕೊಟ್ಟಂತ ಸಾಲ ಅಲ್ಲೇ ಕೂತು ಸಾಲಗಾರ ಬಂದು ಮನೆಯಿಂದ ಕಿರುಕುಳಿ, ವಿವಿಧ ಸೌ ಸೌಕರ್ಯ ಸಾಲ, ಬ್ಯಾಂಕ್ಗಳ ಸಾಲ, ಅವ್ರ ನೋಟಿಸು. ಹೀಗಾಗಿ ರೈತ ಏನದ, ಏನಪ್ಪ ನಾನು ಎಷ್ಟು ಕೃಷಿ ಮಾಡಿದ್ರು ಕೂಡ ನನಗೆ ಸಾಲ ತಪ್ಪಿಲ್ಲ, ಇವತ್ತು ನನ್ನ ಮನೆ ಗೌರವ ಬೀದಿ ಪಾಲಾಗ್ಯದ, ಸಾಕತ್ತಿಕೊಂಡು ಇವತ್ತು ಹೆಂಡ್ರ ಮಕ್ಕಳನ್ನ ಬಿಟ್ಟು ಇವತ್ತು ಆತ್ಮಹತ್ಯೆ ಮಾಡ್ಕೊಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಕಾರಣ ಅಂತಂದ್ರೆ ಪ್ರಸ್ತುತ ಸರ್ಕಾರನೇ ಅದಕ್ಕೆ ಹೊಣೆ ಕೊಟ್ಟ. ಇವತ್ತು ಪದೇ ಪದೇ ಹೇಳ್ತೀರಿ, ರೈತರು ಕೃಷಿಯಿಂದ ಸಾಲ ಮಾಡ್ತಾ ಇಲ್ಲ, ಸರಾಯಿ ಕುಡಿದು ಇಸ್ಪೇಟ್ ಆಟ ಆಡಿಯೋ ಎಣ್ಣೆ ಚಟಾರಿಗಳಿಗೆ ಬಲಿ ಆಗ್ತಾರೆ, ನಾವೇನು ಮಾಡುವಂತಕ್ಕಂಥದ್ದು. ಸರಾಯಿ ರೈತರಟ್ಟೆ ಕುಡಿತಾರ, ಹಾಗಿದ್ರೆ ಸರಾಯಿ ಬಂದ್ ಮಾಡ್ರಿ, ಸರಾಯಿ ಬಂದ್ ಮಾಡಿ ತಾಕತ್ತಿದ್ರೆ ಸರ್ಕಾರ ನಡೆಸ್ರಿ. ಮತ್ ನೀವು ಕುಡಿತಾರ ಸೋಮರಸ, ನೀವ್ಯಾಕೆ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ? ರೈತರು ಯಾಕೆ ಆತ್ಮಹತ್ಯೆ ಮಾಡ್ಕೋತಾರೆ? ಎಲ್ಲ ಸುಮ್ಮನೆ ಹುಡುಗಾಟಿಕೆ ಮಾಡಬೇಡ್ರಿ ನೀವು. ಇದು ಸತ್ಯಾಂಶ ನಡೆಸ್ರಿ, ಇಲ್ಲ ಅಂತಂದ್ರೆ ನಿಮ್ಮ ನೀಗಲನ್ನು ವಿಧಾನಸೌಧ ಬಾಗಿಲ ಹಾಕೊಂಡು ಅದಕ್ಕೆ ಜಾಲಿ ಮೂಲ ಬಡಿಸಿ ಹೊರಗೆ ಹೋಗ್ಬಿಡ್ರಿ. ಇನ್ನು ಎರಡು ವರ್ಷ ಬೇಕಾಗಿಲ್ಲ ನಿಮ್ಗೆ.
ಯಾಕಂದ್ರೆ ಸರ್ಕಾರಕ್ಕೆ ಒಳ್ಳೆ ಚಿಕಿತ್ಸೆ ಕೊಡಬೇಕಾಗಿದೆ, ಏನು ಉಳಿದಿಲ್ಲ. ಇಂಥ ಅಯೋಗ್ಯ ಸರ್ಕಾರ ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರ ಸಿಕ್ಕಿಂದ ಇಲ್ಲಿವರೆಗೂ ಕೂಡ ಇಂಥ ಹೊಲಸ ಸರ್ಕಾರ ನಾವು ಎಂದೂ ನೋಡಿಲ್ಲ. ಬಟ್ ಬರೇ ಮಾತೈತೆ, ನಾವು ರೈತರ ಮಕ್ಕಳು ಏನ್ರಿ ಯಾವ ಬಾಯಿಂದ ಹೇಳ್ತೀರಿ ರೈತರ ಮಕ್ಕಳು ಅನ್ನೋದು? ಹತ್ತು ದಿವಸ ಬೀದಿ ಬೀದಿ ಚೆಂದ ಉಪವಾಸ ಹೋರಾಟ ಮಾಡ್ತಾರಂದಾಗ ನೀವು ತಕ್ಷಣವಾಗಿ ಬಂದು ಇಲ್ಲಪ್ಪ ನಮ್ದು ಇಲ್ಲಿವರೆಗೆ ತಪ್ಪಾಗಿದೆ, ನೀವು ಏನ್ ಕೇಳ್ತೀರಾ, ನಾವು ದರವನ್ನು ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ಬೇಕು. ಮತ್ತೆ ಸರ್ಕಾರ ಸಕ್ಕರೆ ಕಾರ್ಖಾನೆ ಹಿಡಿದು ನಿಮ್ಮ ಕೈಗೆ ಇಲ್ಲ ಅಂದಂಗೆ ಐತಲ್ಲ. ಒಂದ್ ವೇಳೆ ಸರ್ಕಾರ ಹೇಳಿರ್ತಕ್ಕಂಥ ಅಥವಾ ರೈತರು ಕೇಳ್ತಕ್ಕಂಥ ನೀ ದರವನ್ನು ಕೊಡದೇ ಇದ್ರೆ ಸರ್ಕಾರ ಸಕ್ಕರೆ ಕಾರ್ಖಾನೆಗೆ ನೀಡಿದಂತ ಪರವಾನಗಿಯನ್ನು ರದ್ದು ಮಾಡಿ ಸರ್ಕಾರ ತಾಕತ್ತಿದಾರೆ, ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ರಿ, ಬಾಗಲಾಕಿ ಬೆಲ್ಲ ಫ್ಯಾಕ್ಟರಿ ಅವಶ್ಯಕತೆ ಇಲ್ಲ. ನಾನು ಕೂಡ ರೈತರಲ್ಲಿ ಮನವಿ ಮಾಡ್ತೇನೆ, ಕಬ್ಬನ ನಮ್ಮ ಬದುಕಲ್ಲ, ಪದೇ ಪದೇ ಹೇಳ್ತೇವೆ. ಒಂದು ಸಲ ಈ ಸರ್ಕಾರ ಸಕ್ಕರೆ ಕಾರ್ಖಾನೆಗೆ ಬುದ್ಧಿ ಕಲಿಸ್ಬೇಕಾದ್ರೆ ಮೂರು ವರ್ಷ ಕಬ್ಬು ಬೆಳೆದು ಬಿಡ್ರಿ, ಎಲ್ಲ ಫ್ಯಾಕ್ಟರಿ ಜಂಗಿ ತಿಂದು ಹೋಗ್ತಾರೆ, ನಿಮ್ ಮನೆ ಕಾರ್ ಹಿಡ್ಕೊಂಡು ಬರ್ತಾರ. ಅವಾಗ ಏನಪ್ಪ ನೀವು ಕೇಳಿದಷ್ಟು ರೇಟ್ ಕೊಡ್ತೇವೆ, ದಯಮಾಡಿ ನಮ್ಮ ಕಬ್ಬು ಬೆಳೆದ್ರೆ ಅವಾಗ ಬರ್ತಾರ, ಅವಾಗ ಬುದ್ಧಿ ಬರ್ತಾರ. ಅದೊಂದ್ಸಲ ಪ್ರಯೋಗ ಮಾಡಿದ್ರು ದಯಮಾಡಿ ರೈತರು. ಅದಕ್ಕೆ ಆಟ ಆಡಕತ್ತವ್ರು ಏನಾದ್ರೂ ಸಹಿತ ರೈತರು ಬೆಳೀತಾರ, ನಮ್ಮ ಮನಸ್ಸಿಗೆ ಬಂದಾಗ ನಾವು ಮಾಡಿದ್ರೆ ಈ ಒಂದು ಹುಚ್ಚಾಟ ಫ್ಯಾಕ್ಟರಿ ಅವ್ರು ನಡೆಸಿದಾರ. ಅದಕ್ಕೆ ಇದನ್ನ ರೈತರು ನಾವು ಗಂಭೀರವಾಗಿ ಚಿಂತನೆ ಮಾಡಬೇಕು. ರೈತ ಕುಲ ನಾವು ಎಚ್ಚೆತ್ತುಕೊಳ್ಬೇಕು. ಇಲ್ಲದೆ ಇದ್ರ ಮುಂದಿನ ದಿನಮಾನಗಳಲ್ಲಿ ಇವತ್ತು ಸರ್ಕಾರ ನಮ್ಮ ಪೊಲೀಸ್ ಇಲಾಖೆ ಮುಖಾಂತರ ನಮ್ಮ ರೈತರ ಹೋರಾಟಗಳನ್ನು ಕೂಡ ಹತ್ತಿಕ್ಕುವಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ಈ ದೇಶದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ನಾವು ರೈತರಿದ್ದೇವೆ. ನಿಜವಾಗಿ ಈ ದೇಶವನ್ನ ಆಳಬೇಕಾದಂತವ್ರು ಈ ಹಸಿರು ಶಾಲಾ ವಿಧಾನಸೌಧ ಪಾರ್ಲಿಮೆಂಟ್ ಇರಬೇಕಾಗಿತ್ತು. ಆದ್ರೆ ಇವತ್ತು ನಾವು ಬೀದಿ ಬೀದಿ ಹೋರಾಟ ಮಾಡುವಂತ ನಮ್ಮ ದುರ್ತ ದುಸ್ಥಿತಿ ಇವತ್ತು ಬಂದು ಒದಗಿದೆ. ಆ ಕಾರಣಕ್ಕ ಏನ್ ನಮ್ಮ ಸರ್ಕಾರ ನೀವು ಏನ್ ಮಾಡ್ತಿರೋ ಗೊತ್ತಿಲ್ಲ. ಕೂಡಲೇ ಏನು ಸರ್ಕಾರ ರೈತರು ಬೇಡಿರ್ತಕ್ಕಂಥ ಕಬ್ಬಿನ ಒಂದು ಎಫ್ ಆರ್ ಪಿ ದರವನ್ನ ಹೆಚ್ಚಿಗೆ ಮಾಡಬೇಕು. ತಾವು ಬರ್ತಕ್ಕಂಥ ಉಪೋತ್ಪನ್ನಗಳ ಲಾಭಾಂಶವನ್ನ ನಮ್ಮ ರೈತರಿಗೂ ಕೂಡ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಇಲ್ಲದೇ ಇದ್ರೆ ಈ ಹೋರಾಟ ಕ್ರಾಂತಿ ಆಗ್ತದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಏನು ಕ್ರಾಂತಿ ಮಾಡಿದ್ರು, ಆ ಕ್ರಾಂತಿ ಇದೇ ವಿಜಯಪುರ ಜಿಲ್ಲೆಯಿಂದೇ ಪ್ರಾರಂಭ ಆಗ್ತದೆ. ಮತ್ತೆ ರೈತರ ಒಂದು ಕಬ್ಬಿನ ವಿಷಯದಲ್ಲಿ ಅದಕ್ಕೆ ಸರ್ಕಾರ ಅದಕ್ಕೆ ಎಡೆ ಮಾಡಿಕೊಡದೇನೆ ಶೀಘ್ರದಲ್ಲಿ ಬೇಡಿರ್ತಕ್ಕಂಥ ಏನು ಮೂರು ಸಾವಿರದ ಐನೂರು ರೂಪಾಯಿ ಕಬ್ಬು ಕಟಾವು ಮತ್ತು ಸಾಗಣೆ ವೆಚ್ಚವನ್ನು ಹೊರತುಪಡಿಸಿ ದರವನ್ನು ನಿಗದಿ ಮಾಡಿದ್ರೆ ಮಾತ್ರ ನಿಮ್ಮ ಸರ್ಕಾರ ಬದುಕ್ತದೆ. ಇಲ್ಲ ಅಂತಂದ್ರೆ ಇಡೀ ಎಲ್ಲಾ ರಾಜ್ಯದ ಲಕ್ಷಾಂತರ ರೈತರು ವಿಧಾನಸೌಧಕ್ಕೆ ಬಂದು ನಾವು ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನೀವು ಆ ಕುರ್ಚಿ ಮೇಲೆ ಕುತ್ಕೊಳ್ಳಕ ಅಯೋಗ್ಯರಿದ್ದೀರಿ, ವಿಧಾನಸೌಧ ಅಪವಿತ್ರ ಮಾಡಿದಿರಿ, ಹಾಳು ಮಾಡಿದಿರಿ. ಇನ್ನು ನಾವೆಲ್ಲ ಹಸಿರು ಶಾಲಾ ರೈತರಲ್ಲಿ ಬಂಧಿಸಿದವರನ್ನ ಶುದ್ಧ ಮಾಡುವಂತ ಕೆಲಸ ಮುಂದಿನ ದಿನಮಾನಗಳಲ್ಲಿ ಮಾಡುವಂತದ್ದು ನಾವು ಮಾಡ್ತೇವೆ. ಆ ಕಾರಣಕ್ಕಾಗಿ ಈ ದೇಶದ ರೈತರು ಇವತ್ತು ಮುಖ್ಯ. ಅದಕ್ಕೆ ನಾವು ಕೂಡ ಮಠಾಧೀಶರು, ರೈತ ಬದುಕಿದ್ರೆ ನಾವು ಕೂಡ ಮಠಾಧೀಶರು ಬದುಕ್ತೇವೆ. ರೈತ ಕುಲ ಮುಖ್ಯ ತಿಳ್ಕೊಂಡು ಅವರು ಕೂಡ ಮಠ ಮಾನ್ಯಗಳನ್ನು ಬಿಟ್ಟು ಬೀದಿಗೆ ಬಂದು ಇವತ್ತು ನಮ್ಮ ಜೊತೆ ಹೋರಾಟಕ್ಕೆ ಇಳಿದಿದ್ದಾರೆ. ಇದು ನಿಜವಾದಂತಹ ರೈತರ ಒಂದು ಕಳಕಳಿ ತಿಳ್ಕೊಂಡು ಇವತ್ತು ಸಾಬೀತಾಗ್ತದೆ. ಆ ಕಾರಣಕ್ಕಾಗಿ ರೈತರು ತಾವೆಲ್ಲ ಸಂಯಮವನ್ನು ಕಳ್ಕೋಬಾರ್ದು ಯಾವಾಗಲೂ. ಯಾಕಂತಂದ್ರ ಗಲಾಟೆ ನಮ್ಮ ಹೋರಾಟದ ಸಂಸ್ಕೃತಿ ಅಲ್ಲ, ಸಂಸ್ಕಾರ ಅಲ್ಲ ಅದು. ಶಾಂತ ರೀತಿಯಿಂದ ಕಾನೂನುಬದ್ಧವಾಗಿ ಯಾವ ರೀತಿ ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರ ಸಲುವಾಗಿ ತಮ್ಮ ಶರೀರವನ್ನು ಸುಟ್ಟುಕೊಂಡು ಹೇಗೆ ಹೋರಾಟ ಮಾಡಿದರೆ, ಅದೇ ಒಂದು ಸಿದ್ಧಾಂತದ ಆಧಾರದಲ್ಲಿಂದ ನಾವು ಹೋರಾಟ ಮಾಡಿದ್ರೆ ಮಾತ್ರ ನಮಗೆ ಹೋರಾಟ ಯಶಸ್ವಿ ಆಗ್ತದೆ. ಆ ಕಾರಣಕ್ಕಾಗಿ ಎಲ್ಲರೂ ಶಾಂತ ರೀತಿಯಿಂದ ಹೋರಾಟವನ್ನ ಮಾಡಿ ನಮ್ಮ ಒಂದು ಬೇಡಿಕೆಯನ್ನ ಈಡೇರಿಸುವಂತ ಕೆಲಸ ನಾವು ಖಂಡಿತ ಮಾಡೋಣ. ಇದು ಖಂಡಿತ ಹಾಗೆ ಆಗ್ತಂತಕ್ಕ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ರೈತ ಬಂಧುಗಳಿಗೆ ಮತ್ತೊಮ್ಮೆ ನನ್ನ ಶರಣು ಶರಣಾರ್ಥಿ.
ಪಾಪ ಪುಣ್ಯದ ಮಥನವೋ, ನೀತಿ ತತ್ವದ ಕಥನವೋ, ಬಲಾಬಲಗಳ ಘೋರ ಕದನವೋ, ಪ್ರೇಮ ಕಾಮದ ಸದನವೋ, ರಾಗದ್ವೇಷದ ದೋಷವೋ, ಜನ್ಮ ಜನ್ಮದ ಪಾಶವೋ.